ವಿರೋಧ ಪಕ್ಷದ ನಾಯಕರನ್ನ ವಿನಂತಿಸ್ತೇನೆ, ನಿಮಗೂ ಹೆಂಗೂ ಬಂದಿದ್ದೀರಾ ಸರ್, ಪಾಪ ವಕ್ತಂತ ನೀವು ರೈತರ ಕಷ್ಟ ಕೇಳಕ್ಕೆ ಬಂದಿದ್ದೀರಾ, ಒಪ್ಕೊತೀನಿ. ಬನ್ನಿ ಸರ್, ಇಲ್ಲಿ ಮಿಣ್ಕನೂರ್ಕಿ ಪಂಚಾಯತಿಯಲ್ಲಿ ಇದ್ದೀನಿ ಆರ್ ಅಶೋಕ್ ಅವರೇ, ನಿಮಗೂ ನನಗಿಂತ ಜಾಸ್ತಿ ಪವರ್ ಇದೆ, ಬನ್ನಿ ಬಡವ್ರ ಕಷ್ಟ ಕೇಳ್ಕೊಂಡೋಗಿ ನನ್ನ ಜೊತೆ. ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ದರೆ ನಾನು ಆರ್ ಅಶೋಕ್ ಅವ್ರನ್ನ ನಾನು ಇನ್ನೂ ಇವತ್ತು ಸಂಜೆವರೆಗೂ ಮಿಣಕನೂರ್ಕಿ ಪಂಚಾಯತಿಯಲ್ಲಿ ಇರ್ತೀನಿ. ಈಗ ಮುದ್ದೇನಹಳ್ಳಿಗೆ ಬಂದಿದ್ದಾರೆ, ಅಲ್ಲಿ ಮುಗಿಸ್ಕೊಂಡು ಕಾರ್ಯಕ್ರಮ ಆದಮೇಲೆ ಆರ್ ಅಶೋಕ್ ಅವ್ರನ್ನ ನಾನು ಅವರೊಬ್ಬರನ್ನೇ ಕರಿತೀನಿ. ಅವರು ಹಿಂದೆ ಮುಂದೆ ಇರೋರು ಬೇಡ, ಅವರೇನು ಕಡ್ದು ಕಟ್ಟೆ ಹಾಕಲ್ಲ. ಆರ್ ಅಶೋಕ್ ಸಾಹೇಬ್ರನ್ನ ಬನ್ನಿ ಸರ್, ಒಂದು ಎರಡು ಹಳ್ಳಿ ಜನರ ಕಷ್ಟ ಕೇಳೋಣ ಬನ್ನಿ ಅಂತ ಕೇಳ್ತೀನಿ. ಇದು ದಯವಿಟ್ಟು ಈ ಪ್ರಶ್ನೆ ಆರ್ ಅಶೋಕ್ ಅಣ್ಣನ ಕೇಳಿ. ವಿರೋಧ ಪಕ್ಷದ ನಾಯಕರನ್ನ ವಿನಂತಿಸ್ತೇನೆ, ನಿಮಗೂ ಹೆಂಗೂ ಬಂದಿದ್ದೀರಾ ಸರ್, ಪಾಪ ವಕ್ತಂತ ನೀವು ರೈತರ ಕಷ್ಟ ಕೇಳಕ್ಕೆ ಬಂದಿದ್ದೀರಾ, ಒಪ್ಕೊತೀನಿ. ಬನ್ನಿ ಸರ್, ಇಲ್ಲಿ ಮಿಣ್ಕನೂರ್ಕಿ ಪಂಚಾಯತಿಯಲ್ಲಿ ಇದ್ದೀನಿ ಆರ್ ಅಶೋಕ್ ಅವರೇ, ನಿಮಗೂ ನನಗಿಂತ ಜಾಸ್ತಿ ಪವರ್ ಇದೆ, ಬನ್ನಿ ಬಡವ್ರ ಕಷ್ಟ ಕೇಳ್ಕೊಂಡೋಗಿ ನನ್ನ ಜೊತೆ. ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ದರೆ ನಾನು ಆರ್ ಅಶೋಕ್ ಅವ್ರನ್ನ ನಾನು ಇನ್ನೂ ಇವತ್ತು ಸಂಜೆವರೆಗೂ ಮಿಣಕನೂರ್ಕಿ ಪಂಚಾಯತಿಯಲ್ಲಿ ಇರ್ತೀನಿ. ಈಗ ಮುದ್ದೇನಹಳ್ಳಿಗೆ ಬಂದಿದ್ದಾರೆ, ಅಲ್ಲಿ ಮುಗಿಸ್ಕೊಂಡು ಕಾರ್ಯಕ್ರಮ ಆದಮೇಲೆ ಆರ್ ಅಶೋಕ್ ಅವ್ರನ್ನ ನಾನು ಅವರೊಬ್ಬರನ್ನೇ ಕರಿತೀನಿ. ಅವರು ಹಿಂದೆ ಮುಂದೆ ಇರೋರು ಬೇಡ, ಅವರೇನು ಕಡ್ದು ಕಟ್ಟೆ ಹಾಕಲ್ಲ. ಆರ್ ಅಶೋಕ್ ಸಾಹೇಬ್ರನ್ನ ಬನ್ನಿ ಸರ್, ಒಂದು ಎರಡು ಹಳ್ಳಿ ಜನರ ಕಷ್ಟ ಕೇಳೋಣ ಬನ್ನಿ ಅಂತ ಕೇಳ್ತೀನಿ. ಇದು ದಯವಿಟ್ಟು ಈ ಪ್ರಶ್ನೆ ಆರ್ ಅಶೋಕ್ ಅಣ್ಣನ ಕೇಳಿ.